ಇರುವತ್ತೆಂಟನೇ ವರ್ಷದ ಬಳ್ಳಮಂಜದ ಶೇಷನಾಗ ಜೋಡುಕರೆ ಕಮಲಕೂಟಗೂ ಫೈನಲ್ ಪ್ರವೇಶ ಮಲ್ದನೇರ್ಲು ಕರೆಕ್ಟ್ ಜತ್ತೊಂದುಲ್ಲೇರು ಬಲೇಣ. ಬೋಳದಗುತ್ತು ಸತೀಶ್ ಜಗದೀಶ್ ಶೆಟ್ಟನೇರ್ಲು ನಾಗಕರೆಡ್ಡಿ ಶೇಷಕರೆಡ್ಡಿ ಕನ್ನಡತಿಯಾರ ಕೃಷ್ಣ ಶೆಟ್ಟನೇರ್ಲು. ಬಲ್ಲದೆಲ್ಲ ಬೆಳ್ತಂಗಡಿ ಅಚ್ಚುನಡಕ ಪುಷ್ಪ ಶೈಮಾ ಶೈನ್ ನೇರ್ಲು ಶೇಷಕರೆಡ್ಡಿ ನಾಗಕರೆಡ್ಡಿ ಕಾರ್ಕಳ ಬೈಪಾಸ್ ಎ ಸಾಹೇಬರ್ ನೇರ್ಲು. ಬಲೆ ಜಾಗುಂಡು ತಮ್ಮ ಬಲೆ ಜಾಗುಂಡು ತಮ್ಮ. ಬೆಳ್ತಂಗಡಿ ಅರ್ಜುನಕ ಪಪ್ಪು ಶೈಮಾ ಸಾಯನ್ ನೇರ್ಲು ಶೇಷಕರೆಡ್ಡಿ ನಾಗಕರೆಡ್ಡಿ ಕಾರ್ಕಳ ಬೈಪಾಸ್ ಎ ಸಾಹೇಬರ್ ನೇರ್ಲು. ನಾಯರ್ದ ಮಲ್ಲ ಒಂದು ನಿಮಿಷ ಒಂದು ನಿಮಿಷ. ಅಡ್ಡಪಲ ಇದೆ ಮುಕ್ಕಲು ಬರೀ ಮುಕ್ಕಲು ಮಧ್ಯದ ಓಲೋಲು ಬರೀತಾರೆ ಐರ ಪಂಡ ಅಲ್ಲಂತೂ ಎದುರ್ಲೆ ತೊಂದ್ರೆ. ಅಡ್ಡಪಲಾಯ್ದ ಹಂಕರ್ಜಾಲ್ ಶ್ರೀನಿವಾಸ್ ಬಿರ್ಮಣ್ ಶೆಟ್ಟಿನಲ್ಲಿ ನಾಗಕರೆಟ್ಟಿ ಶೇಷಕರೆಟ್ಟಿ ಪೆರಿಂಜೆ ಶ್ರೀಜನನಿ ಚಂಪಾ ಪೂಜಾರ್ನೇರ್ಲು. ಇಂಚು ಇಂಚಿ ಬಲ್ಲೆ ನಿಖಲ್ನ ಮುಲ್ಲೈಟ್ ಎತ್ಲ ಕುಸಾಲ್ ಮಲ್ಪುಲೆ. ಹಾ ನಿಖಲೆ ಖುಷಿ ಆಡನ್ ಬಂದು ಇತನಕಲ ಮೇಲೆ ಮತ್ತೆ ಕೆಸರ್ತದೆ ರಟ್ಟೆ ರೇಂಜ್. ನಾವೆರ್ದ ಮಲ್ಲ ಮುಗ್ಗದೈಪಿಲ ಪ್ರಶಾಂತ್ ವೆಂಕ ಪೂಜಾರ್ನೇರ್ಲು ಶೇಷಕರೆಟ್ಟಿ ನಾಗಕರೆಟ್ಟಿ ಕಕ್ಕೆಪದವು ಕಲಿತಾರ ರೋಹಿನಾಥ್ ಬೇಜನ್ ಶೆಟ್ಟನೇರ್ಲು. ನಾಯರ್ದೆಲ್ಲಿಯ ವೈಸಿ ಮಾಣಿಂಜ ಚಿದಾನಂದರ್ನ ಒಂದನೇ ನಂಬರ್ದಲ್ಲಿ ಶೇಷಕರೆಟ್ಟಿ ನಾಗಕರೆಟ್ಟಿ ನಚ್ಚಕೊಡಂಗೆ ನರಿಂಗಾಣ ಜಗದೀಶ್ ಮಧುಸೂದನ್ ಶೆಟ್ಟನೇರ್ಲು.
ಬಲೆ ಹಲೋ, ಕರೆಕ್ಕೆ ಎಂಚ ಜತ್ತೊಂದು ಬತ್ತೀರ ಅಂಚನೆ ಸಂಪ್ರದಾಯ ಪ್ರಕಾರ ನಾಯರದ ಎಲ್ಲೇರ್ಲು ಸುರುಕು ಐಡ್ ಬೊಕ್ಕ ನಾಯರದ ಮಲ್ಲ, ಐಡ್ ಬೊಕ್ಕ ಅಡ್ಡಬಲ ಇದ, ಐಡ್ ಬೊಕ್ಕ ಬಲ್ಲದ ಎಲ್ಲಿಯ, ಐಡ್ ಬೊಕ್ಕ ಬಲ್ಲದ ಮಲ್ಲ, ಅಂಚನೆ ತಿರುಗಿದ ಗಿಡ ಒಂದು ಬರೋಡು. ಹಲೋ, ಪ್ರಥಮ ದ್ವಿತೀಯ ಬಹುಮಾನ ಏರಿಗಿಂದು ಘೋಷಣೆ ಆಯ್ತೀನಿ. ಒಂದು ಕಡೆತ ಸುತ್ತು ದಾಯಕ ಅನ್ಪಂಡ ಕಂಪಳದ ಸಂಪ್ರದಾಯ ಎಂಚ ಉಂಡ ಫೈನಲ್ ದೇರ್ಲೋರ ಕರೆಕ್ ಜಪ್ಪೋಡು ಪನ್ಪಣ ಒಂದು ದೃಷ್ಟಿ ದೀವ ಏರು ನಾಯರ್ದೆಲ್ಲಿ
ಸಹಾಯ ಮಲ್ಪನ ಮನಸ್ಸು ಪಡೆದು
ನಾಯರ್ದೆಲ್ಲ
ವೈಸಿ ಮಾಣಿಂದ ಚಿದಾನಂದ ಒಂದನೇ ನಂಬರ್ದಲ್ಲಿ ಶೇಷಕರೇಟ್ ನಾಗಕರೇಟ್ ನಚ್ಚಕೊಡಂಗಿ ನರಂಗಾಣ ಜಗದೀಶ್ ಮಧುಸೂದನ್ ಶೆಟ್ನೇರ್ಲು ಇರುವತ್ತೆಂಟನೇ ವರ್ಷದ ಒಂದೇ ಜೊತೆ ಬರ್ತೀನ
ಅಂದ್
ಸಮಸ್ತ ಕಂಬಳ ಅಭಿಮಾನ ಪರವಾದ
ಇರುವತ್ತೆಂಟನೇ ವರ್ಷದ ವೈಸಿ ಮಾಣಿಂಜ ಚಿದಾನಂದರನ ಒಂದನೇ ನಂಬರ್ ಎರ್ಲೆಗೆ ನಾಯರ್ದ ಎಲ್ಲಿ ವಿಭಾಗದ ಇನಿದ ಕೂಟದ ಒಂದನೇ ಬಹುಮಾನ. ಎರ್ಲಿನ ಗಿಡ ಏನಾರು ಮುಳಿಕಾರ ಕುಂಟೋಣಿ ವಿವೇಕ್ ದೇವಾಡಿಗರ್.
ನಚ್ಚ ನರಿಂಗಾಣದಕ್ಲು
ನಾಗಕರೇಟ್ ಬರದು ಪುನಃ ನಚ್ಚಕೊಡಂಗಿ ನರಿಗಾಣ ಜಗದೀಶ್ ಮಧುಸೂದನ್ ಶೆಟ್ಟರ್ನೆರ್ಲೆಗೆ ಇರುವತ್ತೆಂಟನೇ ವರ್ಷದ ಬಳ್ಳಮಂಜದ ಶೇಷನಾಗ ಜೋಡುಕರೆ ಕಂಬಳಕೂಟದ ನಾಯರ್ದಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪು ಪಡೆದ ನಚ್ಚಕೊಡಂಗಿ ನರಿಗಾಣ ಜಗದೀಶ್ ಮಧುಸೂದನ್ ಶೆಟ್ಟರ್ನ ಎರಡನೇ ಗಿಡ ಏನಾರು ಪಜೀರ್ ಸಂಪತ್ ಗಟ್ಟಿಯಾಲ್ರು. ಅದಕ್ಕೆ ಚಪ್ಪಾಳೆ ಬಿಟ್ರಿ ಜ.
ಪ್ರಶಾಂತ್ ವೆಂಕಪ್ಪ ಪೂಜಾರ್ಲಿಲ್ಲ ನಾಯರ್ದ ಮಲ್ಲ.
ಶೇಷಕರೇಟ್ ಬರದು ಪುನಃ ಮುಗ್ಗದೈಪಿಲ ಪ್ರಶಾಂತ್ ವೆಂಕಪ್ ಪೂಜಾರ್ ನಿರ್ಣಯ ನಾಯರ್ದ ಮಲ್ಲ ವಿಭಾಗದ ಶೇಷನಾಗ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಮುಗ್ಗದೈಪಿಲ ಪ್ರಶಾಂತ್ ವೆಂಕಪ್ ಪೂಜಾರ್ ನಿರ್ಲನ್ ಗಿಡನಾರು ಪೆರಿಂಜ ಪುತ್ತಿಲೋಸಮನೆ ಚರಣ್ ಪೂಜಾರ್. ಚಪ್ಪಾಳಿಜ್ಜ ನಿಖಲ ಪ್ರತಿ ಸರ್ತಿ ಕೇನೋಡ್ರಿ ನಿಖಲು ಗೊತ್ತಾಬಜ ಒಂದು ಸಾಲ ಕೊರತು ಬೀರಕ ಏನ್ ಲೆಕ್ಕ ಕೊರ್ಪುಜಾರ ಯಾಪ ಕೊರ್ಪರ ಹಾ ತಾನೇ
ನಾಗಕರೆಟು ಕಕ್ಕೆ ಪದವು ಕಲಿತೆ ಅರ್ಧಕ್ಲು ಬುಡ್ಪುನ್ನೆ ಬುಡ್ಪುನ್ನೆ
ಅಂದು ಬುಡೋಡ ಕಲಿತೆ ಅವು ಬಿಟ್ರೆ ನಾನು ಮಕ್ಕಳು ತಯಾರಾವಡಿ ಹಾ ನಾಗ ಕರೆಕ್ಟ್ ಬರೋದು ಪುನಃ ಕಕ್ಕೆ ಬದು ಕಲೆತ್ಯಾರದು ರೋಹಿನಾಥ್ ದೇಜಂಗ ಶೆಟ್ಟರ್ನೆರ್ಲೆಗೆ ನಾಯರ್ದ ಮಲ್ಲ ವಿಭಾಗದ ಇರುವತ್ತೆಂಟನೇ ವರ್ಷದ ನಾಗಶೇಷ ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ.
ಬಡ್ತೇರೆ.
ರಡ್ಡನೇ ಬಹುಮಾನದ ತೀರ್ಪು ಪಡೆಯನ ಕಕ್ಕೆಬದು ಕಲಿತಾರ ರೋಹಿನಾಥ್ ದೋಜನ್ ಶೆಟ್ಟರ್ ಗಿಡನಾರು ಸರಪಾಡಿ ಎರ್ಮಾಳ ಧನಂಜಯ ಗೌಡರು. ಹೊರ ಬೊಟ್ರೆ ಸುರು ಮಂತ್ರಿ ಉಂಟಾಯರ್ ನೇಜಿ. ಶೇಷಕರೆಡ್ ಬರನೂರ ಪೆರಿಂಜೆ ಶ್ರೀಜನನಿ ಚಂಪಾ ಪೂಜಾರ್ ನೆರ್ಲೆಗೆ. ಅಡ್ಡಪಲಾಯ್ದು ವಿಭಾಗದ ಇರುವತ್ತೆಂಟನೇ ವರ್ಷದ ಬಳ್ಳಮಂಜದ ಶೇಷ ನಾಗ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಪೆರಿಂಜೆ ಶ್ರೀಜನನಿ ಚಂಪಾ ಪೂಜಾರ್ನ ಎರಲೇನು ಪಲಾಡಿ ಮುಟ್ಟಿನಾರೆ ಭಟ್ಕಳ ಪಾಂಡು. ಭಟ್ಕಳದ ಬಳ್ಳ ಮಂಜ ಬೈದಿರು ಹೊರ ಚಪ್ಪಾಳೆ ಸ್ಪೆಷಲ್ ಕೊರಡಾರೆ. ಭಟ್ಕಳ ಓಲು ಬಳ್ಳ ಮಂಜ ಓಲು
ಅಣ್ಣೊಂಜಿ ಜೋರಾನ ಚಪ್ಪಾಳೆ ಬೊಟ್ಟೋಡು ಬಿಡ್ತಾರೆ.
ನಾಗಕರೆಟ್ ಬತ್ತನ ಹಂಕರ್ಜಾಲು ಶ್ರೀನಿವಾಸ್ ಬಿರ್ಮಣ್ ಶೆಟ್ಟನ ಇರ್ಲಾಗಿ ಇರುವತ್ತೆಂಟನೇ ವರ್ಷದ ಕೂಟದ ಶೇಷನಾಗ ಜೋಡುಕರೆ ಕಂಬಳಕೂಟದ ಅಡ್ಡಪ್ಪಲೈದು ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪು ಬಿರ್ಮಣ್ ಶೆಟ್ಟನ ಎಲ್ಲೇನು ಪಲಾಡಿ ಮುಟ್ಟಿನಾರೆ ರಾಂಪ ಹಿತ್ತಿಲು ರಾಘವೇಂದ್ರರು ಮೇರ್ಲ ಹಂಪಿ ಹಂಚಿದಾರೆ ಆಯ್ತಾ. ಅಡ್ಡ ಶೇಷಕರೆಡ್ ಬರಂದಪ್ಪನ ಬೆಳ್ತಂಗಡಿ ಹಚ್ಚಿನ ಪಪ್ಪು ಶೈಮಾ ಶಯನ್ ರೇರ್ಲೆಗೆ ಬಲ್ಲದ ಎಲ್ಲಿ ವಿಭಾಗದ ಇರುವತ್ತೇಳನೇ ವರ್ಷದ ಶೇಷನಾಗ ಜೋಳುಕರೆ ಕಮಲಕೂಟದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆನ ಬೆಳ್ತಂಗಡಿ ಚಿನ್ನಕ ಪಪ್ಪು ಶೈಮ ಶಯನ್ ಶಯನ್ರನ್ನ ಎರಡನೇ ಗಿಡನಾರು ಕಕ್ಕೆಬದವ ಮಹಮ್ಮಾಯಿ ಗೌತಮ ಗೌಡ್ರಿ. ನೀರು ಕಕ್ಕೆ ಬದ ಉಂಡು ಬಾರಿ ಕೈತಲ್ಲ ನೀರು ನಿಗಳು ಹೊರ ಬಟ್ಲೆ ಕಕ್ಕೆ ಬದ ಕಣು.
ಜಾನಪದಗೂ ಒತ್ತು ಕೊರೊಂದು ಕಂಬಳನು ನಿರಂತರವಾದ ನಡಪಾದ ಕಂಬಳ ಪ್ರೇಮಿಗಳ ಮೆಚ್ಚುಗೆ ಪಡೆಯೊಂದು
ಧನ್ಯರು.
ಬಿಡ್ಪೇರು ಬಿಡ್ಪೇರು ನಾಗ ಕರೆಟುಲ್ಲೇರು ಬಲ್ಲದ
ನಮ್ಮ ಮಾತೆರ್ನ ಮಿತ್ರರಾದ ಆತ್ಮೀಯರಾದ ದಕ್ಷಿಣ ಕನ್ನಡ ಜಿಲ್ಲಾ ಕಂಬಳ ಸಮಿತಿದ ಅಧ್ಯಕ್ಷರಾದ ಬೆಳಪು ಡಾಕ್ಟರ್
ಹ್ಮ್
ಬಿಡ್ತಾರೆ
ದೇವರಾಜ್ ಶೆಟ್ರೆ.
ಕಾರ್ಕಳ ಬೈಪಾಸ್ ಎ ಎಸ್ ಸಾಹೇಬರ್ನ ಸಾಹೇಬರ್ನಗೆ ಇರುವತ್ತೆಂಟನೇ ವರ್ಷದ ಬಳ್ಳಮಂಜ ಶೇಷನಾಗ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ.
ಕರ್ನಾಟಕ ರಾಜ್ಯದ
ರಡ್ಡನೇ ಬಹುಮಾನದ ತೀರ್ಪು ಒಡೆಯನ ಕಾರ್ಕಳ ಬೈಪಾಸ್ ಎ ಎಸ್ ಸಾಹೇಬರ್ನ ಎರಡನೇ ಗಿಡನಾರೆ ಸರಪಾಡಿ ಎರ್ಮಾಲ ಧನಂಜಯ ಗೌಡ್ರು.
ಕಂಬಳದ ಅಸೋಸಿಯೇಷನ್ ಅಧ್ಯಕ್ಷರೇ ನಮ್ಮ ಮಾತಾ
ಬಿಡ್ತಾರೆ.
ನಾಗಕರೆಡ್ ಬರನು ಪುನಃ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟರ್ಗೆ ಇರುವತ್ತೆಂಟನೇ ವರ್ಷದ ಬಳ್ಳಮಂಜದ ಶೇಷನಾಗ ಜೋಡುಕರೆ ಕಮಲಕೂಟದ ಬಲವ ಮಲ್ಲ ವಿಭಾಗದ ಒಂದನೇ ಬಹುಮಾನ.
ಲೋಕೇಶ್ ಕೊಚ್ಚೂರು ಕರ್ನಾಟಕ ಕಂಬಳ ಅಸೋಸಿಯೇಷನ್ ಸೆಕ್ರೆಟರಿ ಆದ ನಿರ್ವಹಣೆ ಮಲ್ತೊಂದುಲ್ಲೆರ್.
ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟನ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರು.
ಇರೆಗಲ ಇರುವತ್ತೆಂಟು ವರ್ಷ ಶೇಷನಾಗ ಜೋಡುಕರೆ ಕಂಬಳ ನೆತ್ತಪರವಾದ ಆರ್ಥಿಕವಾಯಿನ ಸ್ವಾಗತನು ಬಯಸೊಂದಿಲ್ಲ. ಸ್ವಾಗತ ಇದಕ್ಕೆ ಸುಸ್ವಾಗತ. ಅಂಚನೆ ನಮ್ಮೊಟ್ಟಿಗೂ ಬಯ್ಯದ ಮುಗಿತಲೆಸ್ಸ ನನೋರಿ ಬಿನ್ನರು ಧಾರ್ಮಿಕ ಮುಖಂಡರೇ
ಹೇಳಿ.
ಡಿ ಪುಷ್ಪಗಿರಿ ಇಂಬರು ನಮ್ಮೊಟ್ಟುಗುಲೇರು.
ಶೇಷಕರಡು ಬರೋದಪ್ಪನ ಕನ್ನಡತಿಯಾರ ಕೃಷ್ಣ ಶೆಟ್ಟನೆರ್ಲೆಗೆ ಇರುವತ್ತೆಂಟನೇ ವರ್ಷದ ಬಳ್ಳಮಂಜದ ಶೇಷನಾಗ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ.
ಮನೋಧನ ಸಹಕಾರನ ಕೊರೊಂದು ಈ ಕಂಬಳನು ಯಶಸ್ವಿ ಬಯಸಿನಾರೆ.
ಪೆರಂಗಾಲು
ಧಾರ್ಮಿಕ ಮುಖಂಡರೇ, ಧಾರ್ಮಿಕ, ಶೈಕ್ಷಣಿಕ.